ಇವತ್ತು ನೀವೇನು ಕೆಸರುಗದ್ದೆ ಓಟದ ಆಯೋಜನೆಯನ್ನು ರಾಜ್ಯ ಮಟ್ಟದಲ್ಲಿ ಪುರುಷರ ವಾಲಿಬಾಲ್ ಮತ್ತು ಹಗ್ಗ ಜಗ್ಗಾಟದ ಜೊತೆಗೆ ಕೆಸರುಗದ್ದೆ ಓಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದೀರಿ. ಮಣ್ಣಿನಿಂದಲೇ ಕಾಯ, ಮಣ್ಣಿಗೆ ಮತ್ತೆ ಹೋಗಬೇಕಾಗಿರೋದು. ಮಣ್ಣಿನ ಜೊತೆಗಿನ ಸಂಬಂಧವನ್ನು ಮರಿಬಾರ್ದು. ಮಣ್ಣಿನಿಂದಲೇ ಎಲ್ಲವೂ ಕೂಡ ಇರತಕ್ಕಂಥದ್ದು. ಅದಕ್ಕಾಗಿಯೇ ನಮ್ಮ ಪೂರ್ವಿಕರು ಪಂಚಭೂತಗಳನ್ನು ಪೂಜಿಸುವಂಥ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಅದು ಯಾವುದೋ ತಂದಿದ್ದು ಮೂಢನಂಬಿಕೆ ಕಾರಣಕ್ಕಲ್ಲ, ಮೂಲ ನಂಬಿಕೆಯನ್ನು ಗಟ್ಟಿಗೊಳಿಸೋದಕ್ಕೆ. ಕಾರಣ ಇಲ್ದಲೇ ಅವಕ್ಕೆ ದೈವತ್ವದ ಪಟ್ಟ ಕೊಡಲಿಲ್ಲ. ನೀರಿಲ್ಲದೆ ಇದ್ದರೆ ಎಷ್ಟು ಕಾಲ ನಾವು ಬದುಕಬಲ್ವಿ? ಮಣ್ಣು ಇಲ್ಲದೆ ಇದ್ದರೆ ಏನಾಗಬಲ್ಲದು ಪರಿಸ್ಥಿತಿ? ಗಾಳಿ ಇಲ್ಲದೆ ಇದ್ದರೆ ಕ್ಷಣ ಮಾತ್ರದಲ್ಲೂ ಕೂಡ ನಾವು ಜೀವ ಉಳಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಸೂರ್ಯ ಏನಾದರೂ ಒಂದೆರೆಗಳಿಗೆ ಮರೆಯಾದರೆ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಪಂಚಭೂತಗಳನ್ನು ನಮ್ಮ ಪೂರ್ವಿಕರು ದೇವರು ಅಂಥೇಳಿ ಪೂಜಿಸೋದಕ್ಕೆ ಪ್ರಾರಂಭಿಸಿದರು. ಅದರಲ್ಲೂ ಮಲೆನಾಡು ರೈತಾಪಿ ಜನ ನಾವು ಮಣ್ಣಿನ ಜೊತೆಗೇನೆ ಬದುಕು ಕಟ್ಟಿಕೊಂಡವರು. ಆ ಸಂಬಂಧವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಸರುಗದ್ದೆ ಸ್ಪರ್ಧೆಯನ್ನು ಪಬ್ಲಿಕ್ ಇಂಪ್ಯಾಕ್ಟ್ ಆಯೋಜನೆ ಮಾಡಿರೋದಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು ಯಾವಾಗಲೂ ಮಾತಾಡ್ತಾ ಹೇಳ್ತಿದ್ದೆ, ಪ್ರಶಾಂತು ಒಂದು ಕ್ರಿಯಾಶೀಲ ವ್ಯಕ್ ವ್ಯಕ್ತಿತ್ವ ಇರುವಂಥ ಯುವ ಪ್ರತಿಭೆ. ಆ ರೀತಿ ಒಂದು ಕ್ರಿಯಾಶೀಲತೆಯ ಕಾರಣಕ್ಕೇ ತನ್ನ ಕ್ಷೇತ್ರದಲ್ಲಿ ಹೆಸರನ್ನು ಪಡೆದಿರ್ತಕ್ಕಂಥವ್ರು ಅವರು ಮತ್ತು ಅವರ ತಂಡ ಈ ಒಂದು ಕೆಸರುಗದ್ದೆಯ ಓಟದ ಆಯೋಜನೆ ಮಾಡ್ತಾ ಕಳೆದು ಹೋಗ್ತಿರ್ತಕ್ಕಂಥ ಮಣ್ಣಿನ ಸಂಬಂಧವನ್ನು ಮತ್ತೆ ಉಳಿಸುವ ಮತ್ತು ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ಈ ಮೂಲಕ ಮಣ್ಣಿನ ಸಂಬಂಧವನ್ನು ಕಳ್ಕೊಳ್ಬಾರ್ದು ಅನ್ನುವಂಥ ಕಳಕಳಿಯನ್ನು ಈ ಒಂದು ಕೆಸರುಗದ್ದೆ ಸ್ಪರ್ಧೆಯ ಮೂಲಕ ವ್ಯಕ್ತಪಡಿಸುವಂಥ ಕೆಲಸ ಮಾಡಿದ್ದಾರೆ. ನಿಮ್ಮ ಈ ಒಂದು ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ. ಜನರು ಕೂಡ ನಮಗೆ ನೋಡಿ, ಈಗ ಆನಂದ ಪಡೋದಕ್ಕೆ ಕೋಟಿ ಕೋಟಿ ಹಣ ಬೇಕಾಗಿಲ್ಲ. ನಾವು ಸರಳವಾಗಿ ಇದ್ದರೂ ಸಾಕು, ಸಂಬಂಧವನ್ನು ಇಟ್ಕೊಂಡ್ರೂ ಸಾಕು, ಸಣ್ಣ ಸಣ್ಣ ಸಂಗತಿಯಲ್ಲೂ ಕೂಡ ನಾವು ಆನಂದ ಪಡೋದಕ್ಕೆ ಸಾಧ್ಯ ಆಗುತ್ತೆ. ಮಣ್ಣಿನ ಸಂಬಂಧ ನಮಗೆ ಆತ್ಮವಿಶ್ವಾಸವನ್ನು ಮೂಡಿಸೋದ್ರ ಜೊತೆಗೆ ಮತ್ತೆ ಸಂತೋಷವಾಗಿರುವಂಥ ದಾರಿಯನ್ನು ತೋರಿಸುತ್ತೆ. ಆ ರೀತಿ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಆಯೋಜಿಸಿ ಮಲೆನಾಡಿನ ಭಾಗದ ಜಾನಪದ ಸಂಸ್ಕೃತಿಯನ್ನು ಎತ್ತರಕ್ಕೇರಿಸ್ತಕ್ಕಂಥ ಪ್ರಯತ್ನಕ್ಕೆ ಯಶಸ್ಸು ಸಿಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ನಾನು ಚಿಕ್ಕಮಗಳೂರಿನಲ್ಲಿದ್ದರೆ ಖಂಡಿತವಾಗಿಯೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ತೀನಿ ಅಂತ ಹೇಳಿ ಶುಭ ಹಾರೈಸ್ತೇನೆ. ನಮಸ್ಕಾರ.